ಶ್ರೀಹರಿ ಇದ್ದಾವ ಧರ್ಮವನ್ನು ಪುನಃ ಸ್ಥಾಪಿಸ್ಲಿಕ್ಕೆ ಮತ್ತು ಭಕ್ತನನ್ನು ರಕ್ಷಿಸಲಿಕ್ಕೆ ವಿಶಿಷ್ಟವಾದಂಥ ಒಂದು ಅಂದ್ರೆ ಅರ್ಧ ಮಾನವ ಮತ್ತು ಅರ್ಧ ಸಿಂಹ ರೂಪವನ್ನು ಪಡೆದು ತನ್ನ ನಾಲ್ಕನೇ ಅವತಾರವಾದಂಥ ನರಸಿಂಹ ಅವತಾರದಲ್ಲಿ ಬಂದಂಥ ಕಥೆಯನ್ನು ಇವತ್ತು ನಾನು ನಿಮಗೆ ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಈ ವರ್ಷ ನರಸಿಂಹ ಜಯಂತಿ ಏನದ ನಾಳೆ ಮೇ ಹನ್ನೊಂದು ಇಪ್ಪತ್ತಿಪ್ಪತ್ತೈದಕ್ಕೆ ರವಿವಾರ ದಿವಸ ಬಂದದ. ನಾವು ಈ ನರಸಿಂಹ ಜಯಂತಿಯನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಿಂದ ಆಚರಣೆ ಮಾಡ್ತೀವಿ. ಮತ್ತು ಈ ನರಸಿಂಹ ಜಯಂತಿಯನ್ನು ಏನು ಆಚರಣೆ ಮಾಡ್ತೀವಿ, ಅದಕ್ಕಿರೋ ಪೌರಾಣಿಕ ಹಿನ್ನೆಲೆ ಇರುವಂಥ ಕಥೆಯನ್ನು ಇವತ್ತು ನಾನು ನಿಮಗೆ ಹೇಳ್ತೇನೆ. ಏನಂದ್ರೆ ಪುರಾಣಗಳ ಪ್ರಕಾರ ಹಿರಣ್ಯಕಶ್ಯಪ ಅಂಥೇಳಿ ಒಬ್ಬ ರಾಕ್ಷಸ ರಾಜ ಇದ್ದ. ಅವ ಅವನ ಅಣ್ಣನ್ನ ಹಿರಣ್ಯಾಕ್ಷ ಅಂತಿದ್ದ. ಅಂದ್ರೆ ವಿಷ್ಣುವಿನ ಮೂರನೇ ಅವತಾರದಾಗ ಹಿರಣ್ಯಾಕ್ಷನ್ನ ವಿಷ್ಣು ಇದ್ದವ ಸಂಹಾರ ಮಾಡಿದ್ದ. ಆ ಶಿಟ್ಲೆ ಈ ಹಿರಣ್ಯಕಶ್ಯಪ ಇದ್ದವ ಏನು ಮಾಡಿದ ಅಂದ್ರೆ ಇವನ್ನ ಅಂದ್ರೆ ವಿಷ್ಣುವನ್ನ ಭಯಂಕರ ದ್ವೇಷ ಮಾಡ್ತಿದ್ದ. ಆಮೇಲೆ ಅವ ಏನು ಮಾಡ್ದ ಅಂದ್ರೆ ಬ್ರಹ್ಮನ ಕುರಿತು ಅತೀ ಭಯಂಕರವಾದಂಥ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡ್ಕೊಂಡ. ಬ್ರಹ್ಮಗೇನಂದ ಅಂದ್ರ ನೀನು ನನ್ನ ಚಿರಂಜೀವಿ ಮಾಡು ಅಂದ. ಆಗ ಬ್ರಹ್ಮಂದ, ಇಲ್ಲಪ್ಪ ಅದನ್ನ ಕೊಡ್, ನಿನಗ ವರ ಕೊಡ್ಲಿಕ್ಕೆ ಬರಂಗಿಲ್ಲ, ನೀ ಬೇರೆ ಏನಾದರೂ ಕೇಳ ಅಂದ. ಆವಾಗ ಹಿರಣ್ಯಕಶ್ಯಪ ಇದ್ದಾವ, ನಾನು ಒಳಗೆ ಸಾಯಬಾರ್ದು, ಹೊರಗೆ ಸಾಯಬಾರ್ದು, ಮುಂಜಾನೆ ಸಾಯಬಾರ್ದು, ರಾತ್ರಿ ಸಾಯಬಾರ್ದು, ಮೇಲೆ ಸಾಯಬಾರ್ದು, ಭೂಮಿ ಮೇಲೆ ಸಾಯಬಾರ್ದು, ಆಕಾಶದಲ್ಲಿ ಸಾಯಬಾರ್ದು, ಮತ್ತು ಅದಲ್ದನ ಮನುಷ್ಯರಿಂದ ಸಾಯಬಾರ್ದು, ಪ್ರಾಣಿಯಿಂದ ಸಾಯಬಾರ್ದು, ಹಿಂಗ ಅನೇಕ ಕಟ್ಟಲೆಗಳನ್ನು ಹಾಕಿ ಅವ ವರ ಕೇಳ್ದ. ಆಗ ಬ್ರಹ್ಮ ಇದ್ದವ ಆಯ್ತಪ್ಪ ಅಂತ. ಮುಂದವ ಹಿರಣ್ಯಕಶ್ಯಪ ಇದ್ದವ ನಾಯನ ಅಮರಾದೆ ಅನ್ನುವಂಥ ಅಹಂಕಾರದಿಂದ ಮೂರೂ ಲೋಕದಲ್ಲಿ ಎಲ್ಲಾನು ತನ್ನ ರಾಕ್ಷಸ ಸೈನ್ಯವನ್ನು ತಗೊಂಡೋಗಿ ಎಲ್ಲ ಕಡೆ ಯುದ್ಧ ಮಾಡಿ ಎಲ್ಲಾನು ಗೆದ್ದುಕೊಂಡ. ಅದಲ್ದನ ಅವ ಏನು ಮಾಡ್ದ ಅಂದ್ರೆ ಸ್ವರ್ಗ ಲೋಕದಾಗ ವೇದಾಧ್ಯಯನ ಪಠಣಗಳನ್ನು ಬಂದ್ ಮಾಡ್ದ, ಯಜ್ಞ ಯಾಗಾದಿಗಳನ್ನು ಬಂದ್ ಮಾಡ್ದ. ಮತ್ತು ಏನಂತಂದ್ರೆ ದೇವರುಗಳಿಗೆ ಯಾವ ದೇವರುಗಳನ್ನು ನೀವು ಪೂಜೆ ಮಾಡೋ ಹಂಗಿಲ್ಲ, ನಾನಾ ದೇವರು ನನ್ನ ಪೂಜೆ ಮಾಡಬೇಕು ಅಂಥೇಳಿ ಎಲ್ಲರಿಗೂ ಕಟ್ಟಪ್ಪಣೆ ಮಾಡ್ದ. ಮತ್ತು ದುರಹಂಕಾರದಿಂದ ದೇವತೆಗಳಿಗೆ ಭಯಂಕರ ತ್ರಾಸ ಕೊಡ್ಲಿಕತ್ತ. ಆಗ ದೇವತೆಗಳೇನು ಮಾಡಿದ್ರಂದ್ರೆ ಬ್ರಹ್ಮನ ಹತ್ರ ಹೋದ್ರು. ಬ್ರಹ್ಮಗಂದ್ರು, ಇವು ನೋಡಿದ್ರೆ ಇಷ್ಟು ಪರಿ ತ್ರಾಸ ಕೊಡ್ಲಿಕತ್ತಾನ, ಇದಕ್ಕೇನು ಉಪಾಯ ಅಂತ. ಬ್ರಹ್ಮಂದ, ಇಲ್ಲ ವಿಷ್ಣುನ್ ಕೇಳೋಣ ಅಂತ. ವಿಷ್ಣು ಕಡೆ ಹೋದ್ರು. ವಿಷ್ಣು ಇದ್ದಾವ ಅಂದ, ನೋಡು ಸಮಯ ಬಂದಾಗ ನಾನು ಇದಕ್ಕೆ ಸಮಾಧಾನ ಕಂಡು ಹಿಡಿತೀನಿ, ನೀವೇನು ಕಾಳಜಿ ಮಾಡಬೇಡ್ರಿ ಅಂಥೇಳಿ ಅವರೆಲ್ಲರಿಗೂ ಹೇಳಿ ವಿಷ್ಣು ಇದ್ದಾವ ಅಲ್ಲಿಂದ ಅವ್ರನ್ನೆಲ್ಲರನ್ನು ದೇವತೆಗಳನ್ನ ಕಳಿಸ್ಕೊಟ್ಟ. ಆ ಹಿರಣ್ಯಕಶ್ಯಪಗ ಕಯಾದು ಅಂತ ಒಬ್ಬ ಹೆಂಡ್ತಿದ್ಲು. ಅವರಿಬ್ಬರಿಗೂ ಭಾಳ ವರ್ಷದ ಮ್ಯಾಲ ನಾಲ್ಕು ಮಕ್ಕಳಾದರು. ಅದ್ರಾಗ ಒಂದನೇದಾವ ಏನಂದ್ರೆ ಪ್ರಹ್ಲಾದ. ಆಕಿ ಕಯಾದು ಇದ್ದಾಕಿ ವಿಷ್ಣು ಭಕ್ತಳಿದ್ಲು. ಮತ್ತು ಪ್ರಹ್ಲಾದ ಹುಟ್ಟುವಾಗ ಮತ್ತು ಅವನ ಅವನ ಅವಳ ಹೊಟ್ಟೆಯಲ್ಲಿರುವಾಗ ಯಾವಾಗಲೂ ವಿಷ್ಣು ಜಪ ಮಾಡ್ತಿದ್ಲು. ಹಿಂಗಾಗಿ ಪ್ರಹ್ಲಾದ ಏನಾತಂದ್ರೆ ಹುಟ್ಟೋನಿಂದನ ಹುಟ್ಟಿದಾಗಿನಿಂದನ ಅವ ವಿಷ್ಣು ಭಕ್ತ ಆದ. ಮುಂದೆ ಅವರಿಗೆ ಅನುಹ್ಲಾದ ಮತ್ತು ಸಂಹಾದ ಮತ್ತು ಅಲ್ಹಾದ ಅಂಥೇಳಿ ಇನ್ನೂ ಮೂರು ಮಕ್ಕಳಾದರು. ಅವರೆಲ್ಲರೂ ದೊಡ್ಡವರ ಸ್ವಲ್ಪ ದೊಡ್ಡವರಾದ್ಮ್ಯಾಗ ಅವ್ರ ನಾಲ್ಕು ಜನರಿಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಅಂಥೇಳಿ ಗುರುಕುಲಕ್ಕೆ ಅಂದ್ರೆ ಶುಕ್ರಾಚಾರ್ಯರ ಹತ್ರ ಆ ಹಿರಣ್ಯಕಶ್ಯಪ ಇದ್ದವ ಕಳಿಸ್ಕೊಟ್ಟ. ಅಲ್ಲೇ ಗುರುಕುಲದಾಗ ಶುಕ್ರಾಚಾರ್ಯರು ಎಲ್ಲರಿಗೂ ಅಕ್ಷರಾಭ್ಯಾಸ ಮಾಡಿಸುತ್ನ್ಯಾಗ ಈ ಪ್ರಹ್ಲಾದಗೂ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕತ್ರು. ಆವಾಗ ಅವ ವಿಷ್ಣು ಸಹಸ್ರನಾಮ ಹೇಳಲಿಕ್ಕೆ ಶುರು ಮಾಡ್ದ. ಅವ ಎಷ್ಟು ರೀತಿಯಿಂದ ಶುಕ್ರಾಚಾರ್ಯರು ತಿಳಿಸಿ ಹೇಳಿದ್ರು, ನಿಮ್ಮಪ್ಪಿದ್ದವ ಹಿಂಗೆ ಇಡೀ ದೇಶದ ತುಂಬ ಕಟ್ಟಪ್ಪಣೆ ಮಾಡ್ಯಾನ, ಬ್ಯಾರೆ ಯಾರ್ದು ಪೂಜೆ ಆಗಬಾರ್ದು ಅಂತೇಳಿ, ನೀ ನೋಡಿದ್ರೆ ವಿಷ್ಣು ಈ ರೀತಿ ಜಪ ಮಾಡ್ಲಿಕತ್ತಿದಿ, ಹಿಂಗೆಲ್ಲ ಮಾಡಬೇಡ ನೀನು, ನಮಗೂ ಕಷ್ಟ ಆಗ್ತದ ಅಂತ ಹೇಳಿದ. ಅಂದ್ರೂ ಸಹಿತ ಅವೇನು ಕೇಳಲಿಲ್ಲ. ಅವ ವಿಷ್ಣು ಜಪ ಮಾಡೋದನ್ನ, ವಿಷ್ಣು ಸಹಸ್ರನಾಮ ಹೇಳೋದನ್ನ, ವಿಷ್ಣುವಿನ ಹೊಗಳೋದನ್ನ ಬಿಡಲಿಲ್ಲ. ಮುಂದೆ ಸ್ವಲ್ಪ ದಿವಸ ಹೋದ ಮ್ಯಾಗ ಆಮೇಲೆ ಏನಾತಂದ್ರೆ ಒಂದ್ಸಲ ಅವ ಹಿರಣ್ಯಕಶ್ಯಪ ಇದ್ದವ ಮಕ್ಕಳನ್ನಷ್ಟ್ರು ಆಸ್ಥಾನಕ್ಕಂದ್ರ ತಮ್ಮ ಅರಮನೆಗೆ ಮತ್ತು ಶುಕ್ರಾಚಾರ್ಯರನ್ನು ಸಹಿತ ಎಲ್ಲಾರನ್ನೂ ಕರೆಸಿದ. ಆಮೇಲೆ ತಾಯಿನ ಸಿಂಹಾಸನ ಮೇಲೆ ಕೂತಿದ್ದ. ಆಮೇಲೆ ಅವಾಗ ಅತಿ ಪ್ರೀತಿಯಿಂದ ಪ್ರಹ್ಲಾದನ್ನ ತನ್ನ ಹತ್ರ ಕರ್ಕೊಂಡು ತೊಡಿ ಮ್ಯಾಗ ಕೂಡ್ಸ್ಕೊಂಡು, ನೀನು ಗುರುಕುಲದಾಗ ಏನೇನು ಕಲ್ತಿದ್ದೀ ಅಂತ ಕೇಳ್ದ. ಆಗ ಪ್ರಹ್ಲಾದ್ ಇದ್ದಾವ ವಿಷ್ಣುವನ್ನ ಅನೇಕ ರೀತಿಯಿಂದ ಹೊಗಳಿಕ್ಕೆ ಶುರು ಮಾಡ್ದ, ಅವನ ವರ್ಣನೆ ಮಾಡ್ಲಿಕ್ಕೆ ಶುರು ಮಾಡ್ದ. ಆವಾಗ ಈ ಹಿರಣ್ಯಕಶ್ಯಪಗ ಭಯಂಕರ ಸಿಟ್ಟು ಬಂತು. ಗುರುಗಳಿಗೂ ಬೈದರು, ಏನಿದು ಅಂತೇಳಿ. ಗುರುಗಳಂದ್ರು, ನಾವೇನು ಹೇಳಿದ್ರು ನಿಮ್ಮ ಮಗ ಕೇಳಂಗಿಲ್ಲ, ನಾವೆಲ್ಲ ಪ್ರಯತ್ನ ಮಾಡೇವಿ ಅಂತ ಹೇಳ್ದ. ಆಗ ಏನು ಮಾಡ್ದ ಅಂದ್ರೆ ಅಲ್ಲಿನ ಹತ್ರ ಇರುವಂಥ ಒಬ್ಬ ಸೈನಿಕನ ಕರೆದ, ನೀನು ಇವ ನಾರಾಯಣನ ಜಪ ಮಾಡ್ಲಿಕ್ಕತನ, ಇವನ್ನ ಶಿರಚ್ಛೇದ ಮಾಡುವ. ಆ ಮತ್ತು ರಾಜ ಹೇಳನಂದ್ಮ್ಯಾಗ ಕೇಳಲಿಕ್ಕೆ ಬೇಕಲ್ಲ ಅವ. ಅವ ಶಿರಚ್ಛೇದ ಮಾಡ್ಲಿಕ್ಕಂತ ಬಂದಾಗ ಅವನ ಕೈಗಳಿರುವಂಥ ಖಡ್ಗ ಏನದ ಅದು ತುಂಡಾಗಿ ಬಿದ್ದುಬಿಡ್ತೀವಿ. ಅಂದ್ರೆ ವಿಷ್ಣು ಇದ್ದ ಅವನ ತುಂಡು ಮಾಡಿಬಿಟ್ಟ. ಆಮೇಲೆ ಏನು ಮಾಡ್ದ ಅಂತಂದ್ರೆ ಒಂದಿಷ್ಟು ಅನೇಕ ಸರ್ಪಗಳನ್ನು ಒಂದ್ರ ಒಂದು ಜಾಗದಾಗ ಹಾಕಿ ಅಲ್ಲೇ ಇವನ್ನ ಹಾಕಿಬಿಡ್ರಿ, ಎಲ್ಲ ಸರ್ಪಗಳ ಕಡದ ಇವಂಗ ಇವ್ ಸತ್ತು ಬಿಡ್ಲಿ ಅಂತೇಳಿ ಹಂಗೆ ಹಾಕಿಸಿದ. ಅಂದ್ರೂ ಸಹಿತ ಯಾವ ಒಂದು ಸರ್ಪ ಕೂಡ ಅವನು ಕಡಿಲಿಲ್ಲ. ಮುಂದೆ ಏನು ಮಾಡೋದು ಅಂಥೇಳಿ ಅವೇನು ಮಾಡ್ದ ಅಂತಂದ್ರೆ ಹಿರಣ್ಯಕಶ್ಯಪ ಇದ್ದವ ಅತೀ ಎತ್ತರವಾದಂಥ ಒಂದು ಗುಡ್ಡದ ಮೇಲೆ ತೊಗೊಂಡೋಗಿ ಇವನ್ನ ಅಲ್ಲಿಂದ ದೂಕಿ ಬಿಡ್ರಿ ಅಂತಂದ. ಅದೇ ರೀತಿ ಅನೇಕ ಸೈನಿಕರು ತೊಗೊಂಡೋಗಿ ಅವನ್ನ ಅಲ್ಲಿ ಅತೀ ಎತ್ತರವಾದಂಥ ಗುಡ್ಡದ ಮೇಲಿಂದ ದೂಕಿದ್ರು. ಖರೆ ಏನು ಅಲ್ಲಿ ವಿಷ್ಣು ಬಂದು ಅವನು ಕಾಪಾಡಿದ, ಅವನಿಗೆ ಏನೂ ಆಗಲಿಲ್ಲ. ಅತೀ ಕಥ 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 ಕುದಿಯುವಂಥ ಎಣ್ಣೆ ಒಳಗೆ ಅವನು ಹಾಕಿದ. ಆ ಎಣ್ಣಿನ ತಣ್ಣಗಾತ ಹೊರತು ಅವ ಪ್ರಹ್ಲಾದಗೆ ಏನೂ ಆಗಲಿಲ್ಲ. ಮುಂದೇನು ಮಾಡ್ದ ಅಂದ್ರೆ, ಅವನ ತಂಗಿದ್ಲು ಹೋಲಿಕಾ ಅಂಥೇಳಿ, ಆಕಿನ ಕರೆಸಿದ. ಯಾಕಂದ್ರೆ ಆಕಿಗೆ ವರ ಇತ್ತಲ್ಲ, ಹೊತ್ಕೊಂಡು ಕೂತ್ರ ಆಕಿ ಸುಡ್ತಿರ್ಲಿಲ್ಲ ಅಂಥೇಳಿ ಆಕಿನ ಕರೆದು ಆಕಿ ತೊಡಿ ಮ್ಯಾಗ ಅವನು ಕುಡಿಸಿ ಅವನು ಸುಟ್ಟು ಹೋಗ್ಲಿ, ಆಕಿ ಏನಾಗಂಗಿಲ್ಲ ಆಕಿಗೆ ಅಂಥೇಳಿ ದೊಡ್ಡದೊಂದು ಅಗ್ನಿ ತಯಾರು ಮಾಡಿ ಆ ರೀತಿ ಆಕಿನ ಹೋಲಿಕಾನ ತೊಡಿ ಮ್ಯಾಗ ಪ್ರಹ್ಲಾದನ ಕುಡಿಸಿ ಹೋಲಿಕಾಗಷ್ಟನ ಅವಳು ವರದಿಂದ ಪಡೆದಂಥ ವಸ್ತ್ರವನ್ನು ಹಚ್ಚಿ ಉರಿ ಹಚ್ಚಿದ್ರು. ಹೋಲಿಕಾನ ಸುಟ್ಟು ಹೋದ್ಲು, ಆದ್ರ ಪ್ರಹ್ಲಾದಗೇನೂ ಆಗಲಿಲ್ಲ. ಈ ಕತಿ ನಾನು ನಿಮಗೆ ಹೋಳಿ ಕತಿ ಹೇಳುತ್ನ್ಯಾಗ ಹೇಳಿದ್ದೆ ನಿಮಗೆ. ಹಿಂಗ ಮುಂದೇನಾತಂದ್ರೆ ಇವಂಗೇನೂ ಆಗ್ಲಿಲ್ಲ ಅಂದ ಕೂಡಲೇ ಏನು ಮಾಡ್ದ, ಅವನ ಹೆಂಡ್ತಿನಿದ್ಲಲ್ಲ ಕೈಯಾದು, ಆಕಿ ಕಡೆಯಿಂದ ವಿಷ ಕೊಡ್ಲಿಕ್ಕೆ ಹಚ್ಚಿದ. ಆ ವಿಷ ಕೂಡ ಅಮೃತ ಆಗಿಬಿಡ್ತೆ ಅಮೃ ಪ್ರಹ್ಲಾದಗ. ಹಿಂಗ ಅನೇಕ ರೀತಿಯಿಂದ ಏನೇನೋ ಪ್ರಯತ್ನ ಮಾಡ್ದ. ಆವಾಗ ಅವ ಕರೆದ ಪ್ರಹ್ಲಾದ ಕೇಳ್ದ, ಮತ್ತೆ ಅಲ್ಲ ಇಷ್ಟೆಲ್ಲಾದ್ರೂ ನೀ ಯಾಕೆ ಸಾಯೋ, ನನ್ನ ವಿಷ್ಣು ಇದ್ದವ ಕಾಪಾಡ್ತಾನ ಅಂತ ಹೇಳ್ದ. ವಿಷ್ಣು ಕಾಪಾಡ್ತಾನ, ಎಷ್ಟು ಸಲ ಹಿಂಗೆ ಏನಾದಾಗೂ ಕರೆದು ಕೇಳಿದಾಗೂ ವಿಷ್ಣು ಕಾಪಾಡ್ತಾನ ಅಂತ ಹೇಳ್ತಿದ್ದ. ಮುಂದೇನಾತಂದ್ರ ಒಂದು ದಿವಸ ಸಂಜೆ ಮುಂದೆ ಎಲ್ಲ ತನ್ನ ರಾಜ್ಯಸಭಾ ಎಲ್ಲ ಮುಗಿದ ಮೇಲೆ ಸಂಜೆ ಮುಂದೆ ಆ ರಾಜ್ಯಸಭಾ ಏನಿರ್ತದ ಅಲ್ಲಿ ಪ್ರಹ್ಲಾದನ್ನ ಕರೆಸಿದ. ಕರೆದ ಅವ್ ಕೇಳ್ದ, ನಿನ್ನ ವಿಷ್ಣು ಕಾಪಾಡ್ತಾನ ವಿಷ್ಣು ಕಾಪಾಡ್ತಾನ ಅಂತ ಹೇಳ್ತಿದ್ದಿ, ಎಲ್ಲಿದ್ದ ನಿನ್ನ ವಿಷ್ಣು ಅಂತ ಕೇಳ್ದ. ನನ್ನ ವಿಷ್ಣು ಎಲ್ಲ ಕಡೆ ಇದ್ದಾನ ಅಂದ. ಮತ್ತು ನಾ ಇಲ್ಲಿ ಕೂತಿಲ್ಲ ಸಿಂಹಾಸನ ಇದ್ರ ಇದರಲ್ಲಿದ್ದಾನಂತ, ಹಾಂ ಅದ್ರಾಗೂ ಇದ್ದಾನ. ಮತ್ತು ನೀ ಇದ್ದೀಯಲ್ಲ ನಿನ್ನೊಳಗಿದ್ದಾನೇನಂತ, ನನ್ನೊಳಗೂ ಇದ್ದಾನ ಅಂತ. ಮತ್ತು ನನ್ನೊಳಗ ಅಂತ ಕೇಳ್ದ. ಆಯ್ತು ನಿನ್ನೊಳಗೂ ಇದ್ದಾನ ಅಂತ. ಆವಾಗ ಪ್ರಹ್ಲಾದ್ ಇದ್ದಾವ ಹೇಳ್ದ, ಈ ಇಡೀ ಜಗತ್ತಿನ ಕಣ ಕಣದಲ್ಲೂ ವಿಷ್ಣು ಇದ್ದಾನೆ, ನೀನು ನೋಡ್ಬೇಕಷ್ಟ ಅವನ್ನ, ಎಲ್ಲ ಕಡೆ ಇದ್ದಾನ ಅಂತ ಹೇಳ್ದ. ಅವಾಗ ಇವಂಗ ಹಿರಣ್ಯಕಶ್ಯಪಗ ಭಯಂಕರ ಸಿಟ್ಟು ಬಂತು. ಅಲ್ಲೇ ಬಾಜು ಒಂದು ಕಂಬ ಇತ್ತರ, ಆ ಕಂಬ ತೋರ್ಸಂದ, ಈ ಕಂಬದಾಗಿದ್ದಾನೇನು ಅಂತ ಕೇಳ್ದ. ಆಗ ಪ್ರಹ್ಲಾದಂದ ಹೌದು ಆ ಕಂಬದಾಗೂ ಇದ್ದಾನ. ಅಲ್ಲೇ ತನ್ನ ಕಡೆ ಏನೋ ಗದಾ ಒಂದಿತ್ತು, ಆ ಗದಾ ತಗೊಂಡವನ ಆ ಕಂಬಕ್ಕೆ ಜೋರಾಗಿ ಹೊಡೆದ. ಏನ ಆ ಕಂಬಕ್ಕೆ ಗದೆಯಿಂದ ಅಗದಿ ಜೋರಾಗಿ ಹೊಡೆದ, ಅಲ್ಲಿ ಭಯಂಕರವಾದ ಶಬ್ದದಿಂದ ಆ ಕಂಬಿದ್ದದ್ದು ಶೀಳೆ ಎರಡು ಭಾಗ ಆತು. ಆ ಕಂಬದ ಒಳಗಿಂದ ನರಮೃಗ ಅಂತಂದ್ರ ನರಸಿಂಹ, ಅಂದ್ರ ಅರ್ಧ ದೇಹ ನರಂದು ಅಂದ್ರ ಮನುಷ್ಯಂದು, ಮುಖ ಮಾತ್ರ ಸಿಂಹದ್ದು. ಅಂತ ಶ್ರೀಹರಿ ಇದ್ದಾವ ಆ ನರಸಿಂಹ ಅವತಾರ ತಗೊಂಡ ಆ ಕಂಬದಿಂದ ಹೊರಗಡೆ ಬಂದ. ಆಮೇಲೆ ಹಿರಣ್ಯಕಶ್ಯಪಗೂ ಮತ್ತು ಆ ನರಸಿಂಹಗೂ ಭಯಂಕರವಾದ ಯುದ್ಧ ಆತು. ಕೊನೆಗೆ ನರಸಿಂಹ ಏನು ಮಾಡ್ದ ಅಂದ್ರ ಆ ಹಿರಣ್ಯಕಶ್ಯಪನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ಒಯ್ದು ಅರಮನೆಯ ಹೊಸ್ತಲೇನಿತ್ತು ಅದ್ರ ಮ್ಯಾಗ ತಾ ಕೂತು ಆ ಹಿರಣ್ಯಕಶ್ಯಪನ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಅವನ ಹೊಟ್ಟೆಯನ್ನ ಜೋರಾಗಿ ಸೀಳಿ ಅಂದ್ರೆ ಬಗದು ಅದರ ಒಳಗಿಂದ ಕರಳನ್ನು ತೆಗೆದು ಆ ತಾ ಕರಳನ್ನು ತಾನು ಹಾರ ಹಾಕೊಂಡು ಆ ಹೊಟ್ಟೆಯೊಳಗಿಂದೆಲ್ಲ ರಕ್ತಾನು ಕುಡಿದು ಅತೀ ಭಯಂಕರವಾಗಿ ಆ ಹಿರಣ್ಯಕಶ್ಯಪನ್ನ ವಧ ಮಾಡಿದ. ಈ ರೀತಿ ಅಹಂಕಾರಿಯಾದಂಥ ಅಂದ್ರೆ ದುರಹಂಕಾರಿಯಾದಂಥ ಹಿರಣ್ಯಕಶ್ಯಪನ್ನ ಶ್ರೀಮನ್ನಾರಾಯಣ ಇದ್ದಾವ ನರಸಿಂಹ ಅವತಾರ ತಗೊಂಡು ವಧ ಮಾಡಿದ್ದು ನರಸಿಂಹ ಜಯಂತಿ ದಿವಸ. ಅಂದ್ರೆ ನರಸಿಂಹ ಅವತಾರನ ತಗೊಂಡದ್ದು ನರಸಿಂಹ ಜಯಂತಿ ದಿವಸ. ಅವತ್ತಿನ ದಿವಸನ ಆ ಹಿರಣ್ಯಕಶ್ಯಪನ ವಧವನ್ನ ಅಂದ್ರೆ ಸಾಯಂಕಾಲ, ಯಾಕಂದ್ರ ಅವ ವರ ಇತ್ತಲ್ಲ ಅದಕ್ಕೆ ಮನುಷ್ಯನಲ್ಲ ಮೃಗ ಅಲ್ಲ ನರಸಿಂಹ ಅವತಾರ, ಮುಂಜಾನೆ ಅಲ್ಲ ರಾತ್ರಿ ಅಲ್ಲ ಸಾಯಂಕಾಲ, ಒಳಗಲ್ಲ ಹೊರಗಲ್ಲ ಹೊಸ್ತಲ ಮೇಲೆ, ಮತ್ತು ಆಯುಧಗಳಿಂದಲ್ಲ ಅವ ತನ್ನ ಕೈಯಿಂದ ಉಗುರುಗಳಿಂದ ಮಾಡಿದ. ಹಿಂಗಾಗಿ ಅವಗೇನು ವರ ಇತ್ತು ಆ ವರಗಳದ್ದು ಎಲ್ಲ ಮೀರಿನೂ ಒಂದು ತಾ ಅವತಾರ ತಗೊಂಡು ಹಿರಣ್ಯಕಶ್ಯಪನ್ನ ಶ್ರೀಮನ್ನಾರಾಯಣ ಇದ್ದಾವ ನರಸಿಂಹ ಅವತಾರ ತಗೊಂಡು ವಧ ಮಾಡಿದ. ಆ ಟೈಮ್ನ್ಯಾಗ ರಾಕ್ಷಸರು ಈ ಉಗ್ರವಾದ ಅವತಾರವನ್ನು ನೋಡಿ ದಂಗ ಬಡದು ನಿಂತಿದ್ರು. ದೇವತೆಗಳು ನಮಸ್ಕರಿಸುತ್ತ ಸ್ಮರಣೆ ಮಾಡುತ್ತಾ ನಿಂತಿದ್ರು. ಪ್ರಹ್ಲಾದಿದ್ದಾವ ಶ್ರೀಮನ್ನಾರಾಯಣನ ಜಪ ಮಾಡ್ತಿದ್ದ. ಹಿಂಗ ಈ ರೌದ್ರ ಅವತಾರವನ್ನ ಮುಂದ ಶ್ರೀಮನ್ನಾರಾಯಣ ಇದ್ದಾವ ಬಿಟ್ಟು ಆ ಪ್ರಿಯವಾದಂಥ ಪ್ರಹ್ಲಾದನ್ನ ಪ್ರೀತಿಯಿಂದ ಕರ್ಕೊಂಡೋಗಿ ಸಿಂಹಾಸನದ ಮೇಲೆ ಕೂಡಿಸಿ, ನೀ ಏನು ಕಾಳಜಿ ಮಾಡಬೇಡ, ನೀನು ಆರಾಮಾಗಿ ಇನ್ಮೇಲೆ ರಾಜ್ಯ ಆಳು, ಇನ್ನು ನಿಮ್ಮ ವಂಶದಲ್ಲಿ ನಾನು ಯಾರನ್ನೂ ಕೊಲ್ಲಂಗಿಲ್ಲ ಅಂಥೇಳಿ ಪ್ರಹ್ಲಾದಗ ಆಶ್ವಾಸನೆ ಕೊಟ್ಟ. ಯಾರು? ಶ್ರೀಮನ್ನಾರಾಯಣ ಇದ್ದವ. ಮತ್ತು ಆಮೇಲೆ ತನ್ನ ಈ ಅವತಾರವನ್ನು ಸಮಾಪ್ತಿ ಮಾಡಿದ. ಹಿಂಗ ನರಸಿಂಹ ಜಯಂತಿಯ ಆಧ್ಯಾತ್ಮಿಕ ಮಹತ್ವ ಹೇಳ್ಬೇಕಂದ್ರ ದೌರ್ಜನ್ಯ ಮತ್ತು ಅನ್ಯಾಯದ ವಿರುದ್ಧ ದೇವರು ನೀಡುವ ಅಂತಿಮ ರಕ್ಷಣೆ ಅಂತ ಹೇಳ್ಬೋದು. ನರಸಿಂಹ ಅವತಾರದಾಗ ಶ್ರೀಮನ್ನಾರಾಯಣ ಇದ್ದಾವ ದೈವಿಕ ರಕ್ಷಣೆ ಮತ್ತು ನಂಬಿಕೆ ಸದಾಚಾರದ ಆಚರಣೆ ಆಗಿದೆ. ಅದಕ್ಕೆ ನಾವು ನರಸಿಂಹ ಜಯಂತಿಯನ್ನು ಶ್ರೀಮನ್ನಾರಾಯಣನ ಕುರಿತು ಆಚರಣೆ ಮಾಡ್ತೀವಿ. ಕತಿ ಕೇಳಿದ್ರಲ್ಲ, ಒಂದು ಲೈಕ್ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಗೊತ್ತಿರೋರಿಗೆ ಶೇರ್ ಮಾಡಿರಿ. ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ. ಅಲ್ದನ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಮತ್ತು ಕಾಮೆಂಟು ಮಾಡ್ರಲ್ಲ, ಹೆಂಗಿತ್ತು ಕಥೆ, ಇನ್ನೆಂಥದ್ದು ಕಥೆ ಹೇಳಿ ಅಂದ್ರೆ ನಾ ಮತ್ತೊಂದು ಹೇಳ್ಬೋದಲ್ಲ ಬೇರೆದು ನಿಮಗೆ ಬೇಕಾಗಿದ್ದು. ಧನ್ಯವಾದಗಳು.